ಹಾಯ್ ಫ್ರೆಂಡ್ಸ್, ಹಾಗೆ ನಿನ್ನೆ ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಅಂದರೆ ಕೊಪ್ಪಳ ಜಾತ್ರೆದು ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಇನ್ನು ನಾವು ನೈಟೇ ಹೋಗಿದ್ವಲ್ವ ಬೆಳಗ್ಗೆ ಮುಂಜಾನೆ ಜಾತ್ರೆ ಇದಕ್ಕೆ ಕಾಯಿ ಹೊಡ್ಸ್ಕೊಂಬರಕ್ಕೆ, ಬರ್ತಡೇ ಏನಿತ್ತಲ್ಲ ಕಾಯಿ ಹೊಡ್ಸ್ಕೊಂಬರಕ್ಕೆ ಹೋಗಿದ್ವಿ. ಇನ್ನು ಅಮ್ಮ ಮಾತ್ರ ಬಂದಿದ್ದಿಲ್ಲ. ಹಾಗಾಗಿ ಅಮ್ಮ ಇನ್ನೊಂದು ಟೈಮ್ ಹೋಗಿ ಬರೋಣ ಬಾ ಅಂತಂದೇಳಿ ನಾನು ಕರ್ಕೊಂಡು ಹೋಗಿದ್ದೆ ಫ್ರೆಂಡ್ಸ್. ಅಲ್ಲಿ ಇದ್ದಲ್ಲಿಂದ ಎಷ್ಟು ತಪ್ಪು ಹೋಗಿದ್ದು ನನಗೆ ಗೊತ್ತಿಲ್ಲ. ಇನ್ನು ನಮ್ಮ ಅಕ್ಕ ಅದೇ ಊರಿಗೆ ಕೊಟ್ಟಿದ್ದು, ಆಕಿದು ಡ್ಯೂಟಿ ಇತ್ತು ಫ್ರೆಂಡ್ಸ್. ಹಾಗೆ ಸುಮ್ಮನೆ ವೀಡಿಯೋ ಮಾಡ್ತಿದ್ದೆ, ಆಕೆ ನಾನು ನೋಡಿಲ್ಲ. ಆಮೇಲೆ ಬಗಲಾಗಿರೋ ಅಕ್ಕನ ನೋಡಿದ್ದು, ಅಲ್ಲಿ ಯಾರೋ ವೀಡಿಯೋ ಮಾಡ್ತಿದ್ದಾರೆ ನೋಡು ಅಂತಂದು ಆಮೇಲೆ ಬಂದ್ವಿ ಫ್ರೆಂಡ್ಸು. ಏನು ಅಕ್ಕಿನ ಆ ಥರ ನೋಡೋಕೆ ನನಗೆ ತುಂಬ ಖುಷಿ ಆಯಿತು ಒಂಥರ. ಇನ್ನು ಮುಂದೆ ಏನೆಲ್ಲ ನೀವೇ ನೋಡಿ.
ಈಗ ಬಂದ ಇಲ್ಲಿ ಬಂದೆ. ಅಯ್ಯೋ ಬಂದೆ. ಮಕ್ಕಂಡಿದ್ನ.
ಓಕೆ ಫ್ರೆಂಡ್ಸ್, ಇವಾಗ ನೋಡಿದ್ರಲ್ವ, ಅವರು ನಮ್ಮ ಅಕ್ಕ ಅಲ್ಲಿ ಮುನ್ಸಿಪಾಲ್ಟಿ ಕೆಲಸ ಮಾಡ್ತಾರೆ. ಅವರಿಗೆ ಅಲ್ಲಿ ಡ್ಯೂಟಿ ಹಾಕಿದ್ರು, ಡ್ಯೂಟಿ ಮಾಡ್ತಿದ್ರು. ಪಾಪ ಇನ್ನು ಮಾತಾಡೋಕೆ ಕೂಡ ಟೈಮ್ ಆಗಲಿಲ್ಲ, ಯಾಕಂದರೆ ಅಲ್ಲಿ ಸಾರು ಅವ್ರು ಯಾರ್ಯಾರೋ ಬಂದಿದ್ದರು, ಕರಿತಿದ್ರು ಇವರಿಗೆ. ಅದಕ್ಕೆ ನಾನು ಹೇಳಿದೆ, ಅಕ್ಕ ಇರಲಿ ಹೋಗು, ನಾವು ಇನ್ನಡಿ ಮತ್ತೆ ಕಾಣ್ತೀವಿ ಅಂತ ಅಂದು ನಾವು ಅಕ್ಕಿನ ಕಳಿಸಿ ನಾವು ಬಂದ್ವಿ. ಇನ್ನು ನಮ್ಮ ಅಮ್ಮ ನಾನು ಗುಡಿಗೆ ಹೋಗಿ ಒಳಗೆ ಹೋಗಿ ದರ್ಶನ ಮುಗಿಸ್ಕೊಂಡು ಮತ್ತೆ ಬಂದ್ವಿ. ಬರೋ ಕಡೆ ಅಲ್ಲಿ ಊಟ ನಡೀತಿತ್ತಲ್ವ, ಹಂಗೆ ಊಟ ಮಾಡ್ಕೊಂಡು ಬರೋಕೆ ಹೋಗಿದ್ವಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಸಜ್ಜೆ ರೊಟ್ಟಿ, ಅಕ್ಕಿ ರೊಟ್ಟಿ, ಯಾವ ರೊಟ್ಟಿ, ಕಾಳು, ಬಾದುಷಾ, ಅಲ್ಲ ಬಾದುಷಾ ಅಲ್ಲ ಜಿಲೇಬಿ ಏನೇನೋ ಮಾಡಿಸಿದ್ರು ಫ್ರೆಂಡ್ಸ್. ಮಾದ್ಲಿ ಅಲ್ಲಿ ಈ ಜಾತ್ರೆಗೆ ಮಾದ್ಲಿ ಅಂತೂ ಪ್ರೇ ಇರಲೇಬೇಕಂತೆ, ಹಾಗಾಗಿ ಮಾದ್ಲಿ ಅವೆಲ್ಲ ಮಾಡಿದ್ವಿ. ಚೆನ್ನಾಗಿತ್ತು ಊಟ, ಅನ್ನ ಸಾಂಬಾರು ಎಲ್ಲ ಊಟ ಮಾಡ್ಕೊಂಡು ಬಂದ್ವಿ. ಬರೋ ದಾರಿಯಾಗಿ ಇಲ್ಲಿ ಮಲ್ಕಂಬ ಆಡ್ತಿದ್ರು ಹುಡುಗರು. ಅದನ್ನು ನಮ್ಮಮ್ಮ ಸುಮ್ಮನೆ ಇರಲಿಲ್ಲ. ಅಲ್ಲಿ ಏನೋ ಇದು ಏನ ಇದು ಅವಾಗ ಸಣ್ಣ ಮಕ್ಳಿದ್ದಾಗ ಬರ್ತಿದ್ದು ಫ್ರೆಂಡ್ಸ್. ಅದು ಅದು ಏನೇ ಇದು ಏನೋ ಅಂತಾರೆ ಫ್ರೆಂಡ್ಸ್, ಅದು ಆಡೋಕೆ ಬರ್ತಿದ್ರು, ಹಂಗೆ ಆಡಿಸ್ತಿದ್ದಾರೆ ನೋಡ ಅಂತಂದು ಸುಮ್ಮನೆ ನೋಡ್ಕೊಂಡು ನಿಂತಿದ್ವಿ. ನೋಡ್ಕೊಂಡು ನಿಂತಿದ್ದೆ. ಆ ಹುಡುಗರು ಮ ಇದು ಮಲ್ಕಂಬ ಆಡ್ತಿದ್ರು ಅಲ್ವಾ, ಅದು ನೋಡಿ ಹಿಂಗೆ ಬಿಡೋದು ಅಂದರೆ ಅವ್ರ ಅಭ್ಯಾಸ ಇರುತ್ತೆ, ಕಲ್ತಿರ್ತಾರೆ. ನಮ್ಮಮ್ಮ ನೋಡೋಕು ಅಯ್ಯಯ್ಯೋ ಬಿದ್ರು ಬಿದ್ರು ಅದು ಮಾಡಿದ್ರು ಅದು ಮಾಡಿದ್ರು ಅನ್ಕೊಂತ, ಏನಾಗಲ್ಲ ಅವ್ರು ಕಲ್ತಿರ್ತಾರೆ ಬಿಡು ಅಂತ ನಾನು ನಮ್ಮಮ್ಮನ ಎಕ್ಸ್ಪ್ರೆಷನ್ ತೋರಿಸ್ಬೇಕಿತ್ತು. ನನಗೆ ಜಗ್ಗಿ ನಗು. ಇನ್ನೂ ಇದು ವೀಡಿಯೋನ ಅದು ಬಿಸಿಲಿಗೊಂದು ವೀಡಿಯೋ ಕಾಣ್ತಿದ್ದಿಲ್ಲ, ನನಗೆ ಗೊತ್ತಿಲ್ಲ, ಹಂಗೆ ಸುಮ್ಮನೆ ಮಾಡಿಕೊಂಡೆ. ಆಮೇಲೆ ನಾನು ಆಮೇಲೆ ಮನೆಗೆ ಬಂದು ನೋಡಿದೆ ಕಾಣ್ತಿತ್ತು. ಅವ್ರು ಕಲ್ತಿರ್ತಾರೆ ಅಂತ ಹೇಳ್ತಿದ್ದೀನಿ. ಇಲ್ಲ ಯಪ್ಪ ಇಂಥದ್ದು ಯಾರು ಕಲಿಯಕ್ಕೆ ಹೋಗ್ತಾರ, ಇದರಿಂದ ಯಾರನ್ನು ಕಲಿಬೇಕೇನೋ ಹಂಗೆ ಹಿಂಗೆ ಅಂತಿದ್ದೆ. ಬಟ್ ಅವ್ರು ಅವಾಗಿನ ಮಂದಿಲ್ಲ, ಅವ್ರಿಗೆ ಎಷ್ಟು ಗೊತ್ತಾಗಲ್ಲ. ಓಕೆ ಫ್ರೆಂಡ್ಸ್, ಅದನ್ನೆಲ್ಲ ನೋಡಿಕೊಂಡು ಹಾಗೆ ನಾವು ಮನೆಗೆ ಬಂದ್ವಿ. ನಾನು ಹೇಳ್ಬೇಕಂದ್ರೆ ನಾನು ಬರ್ತಡೇ ಮಾಡ್ಕೊಳಕ್ಕೆ ಯಾಕೆ ಇಷ್ಟ ಇಲ್ಲ ಅಂತನ ಮುಂದೆ ಬರಲ್ಲ ಆಗಲ್ಲ ಅಂದರೆ ನಿಮಗೆ ಕಾಣಿಸುತ್ತಲ್ಲ, ಗೊತ್ತಾಗುತ್ತೆ. ಏನಂದರೆ
ಕ್ಲಾಸ್ ಹುಡುಗರ್ ನೋಡ ಅದೇ.
ಹಾಗೆ ಆಟ ಆಡೋದು ಮಾತ್ರ ಬೀಳ್ತಾರೆ. ಆಟ ಬೀಳುವಂತ ಪ್ರಶ್ನೆ ನೋಡ್ತಾ ಇದ್ದೀವಿ. Yes, ready? Yes, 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 yes.
Navikasana.
ಅಯ್ಯಮ್ಮ.
ನಮಸ್ಕಾರ ಮಾಡಬೇಕು.
ಶಾಬಾಷ್, ಶಾಬಾಷ್.
ನಮಸ್ಕಾರ.
ರಿಲೀಸ್ ರಜಾ.
ನಿಧಾನವಾಗಿ ಕೆಳಗೆ.
Very nice.
S.
Release. ಇನ್ನೊಂದು ಗ್ರೂಪ್ ಪಿರಮಿಡ್ ತೆಗೆದುಕೊಂಡು ಬರ್ತಾ ಇದ್ದೀವಿ.
ನೆಕ್ಸ್ಟ್ ಸಂದೀಪ್. ಸಂದೀಪ್.
ಸಿಕ್ಸ್ ಅಲ್ರಿ.
ಯಪ್ಪೋ, ಚೆನ್ನಾಗಿ ಹೊಡಿತಾನೆ ನೋಡ್ಕ.
ಸಾಕು, ಇಲ್ಲಿ ಬಂದು ಹೊಡಿಬೇಕು. ಎಲ್ಲಿ ಅದು ಬುಳಿ.
ಎದಕ್ಕಾದ್ರೆ ಹೇಳ್ತಿ ಸುಮ್ಮನೆ ಸಿಟ್ಟು ಮನಸ್ಸು. ಅಯ್ಯೋ, ಜಾತ್ರೆಗೆ ಹೊಂಟಿವಿ, ಕೊಪ್ಪಳ ತೇರ್. ಫ್ರೀ ಬಾ, ನೀನ್ ಬರಲ್ಲ?
ಇಲ್ಲ, ಕಟ್ಟಾಯ್ತು. ಇಲ್ಲ ಇಲ್ಲ.
ರೆಡ ಇನ್ನಂತ ಸುಮ್ ಸುಮ್ಮನೆ ನಾನು.
ಹಾಯ್ ಪ್ರಿಯಾ, ಕೋಟೆಗೆ ಬಿಟ್ಟೈತೆ ಪ್ರಿಯಾ.
ಏಯ್ ಕತ್ ಬಿಸಾಕದು, ಬಿಸಾಕ್ ಬೇಡಪ್ಪ, ಬಿಸಾಕು ಬಿಸಾಕ ಪ್ರಿಯೆ. ಥೂ, ಅಲ್ಲ ಅವ್ವ ಕಾ ಹೊಂಟ್ರ ನೋಡು. ಬೂಟಕ್ಕೆಂತೀಯಾ? ಅಯ್ಯ, ನೀನು ಯಾರು ಬೇಕಾದ್ರೆ ಸುಮ್ಮನೆ ನಾ ಬಿಡ್ತೀನಿ.
ಏ, ಇಲ್ಲಿ ಪಾರ್ವತಿ.
ಹ್ಞೂ, ಅಲ್ಲ ಮುಂದಕ್ಕೆ ಹೋಗು, ಜಲ್ದಿ ಓಡ. ಓಕೆ ಫ್ರೆಂಡ್ಸ್, ನನ್ನ ಬರ್ತಡೇ ಯಾಕೆ ಮಾಡ್ಕೊಂಡಿಲ್ಲ ಅಂತಂದೇಳಿ ಇಲ್ಲಿ ಕಾರಣ ಗೊತ್ತಾಗುತ್ತೆ ಅನ್ಕೊತೀನಿ. ಯಾಕಂದರೆ ನನಗೆ ಒಬ್ಬಳೇ ಮಾಡ್ಕೊಂಡು, ನನಗೆ ಫಸ್ಟ್ ಆಫ್ ಆಲ್ ಒಬ್ಬಳೇ ಏನಾದರೂ ಸೆಲೆಬ್ರೇಟ್ ಮಾಡ್ಬೇಕಂದ್ರೆ ನಿಜ ಇಷ್ಟ ಇಲ್ಲ ಫ್ರೆಂಡ್ಸ್ ನನಗೆ. ಯಾಕಂದರೆ ನಾನು ಒಂಥರ ಮೊದಲೆಲ್ಲ ನಾನು ಗುಂಪಿನಲ್ಲಿ ಬೆಳೆದು ಬಂದಕ್ಕೆ, ಹಾಗಾಗಿ ನಾನು ಏನೇ ಇದ್ರೂ ಗುಂಪಿನಲ್ಲಿ ಮಾಡಬೇಕು, ಅದ್ರಲ್ಲಿ ಮಾಡಬೇಕು. ಯಾಕಂದರೆ ನಾನು ಯಾವತ್ತೂ ಸಿಂಗಲ್ ಇಲ್ಲ. ನಾನು ಒಂಥರ ಹೋದರೆ ನಾನು ನಾನು ಹೋದ್ರೆ ಒಂಥರ ಖುಷಿ ಇರುತ್ತೆ ನಾನು ಹೋದ ಜಾಗದಲ್ಲಿ. ಹಂಗೆ ನಾನು ಒಂಥರ ಎಲ್ಲರಿಗೂ ನಗ್ಸ್ಕೊಂತ ಆಡ್ಕೊಂತ ಎಲ್ಲ ಇರ್ತೀನಿ. ಈಗ ಇತ್ತೀಚೆಗೆ ಇತ್ತೀಚೆಗೆ ಅದು ಇತ್ತೀಚೆಗೆ ಅದೇನು ಇದ್ದಿಲ್ಲ ಫ್ರೆಂಡ್ಸ್. ಅದೇನಿಲ್ಲ ಅನ್ನೋಕ್ಕೆ ಏನಂದರೆ, ಪ್ರೆಗ್ನೆನ್ಸಿ ಆಯಿತು, ಪ್ರೆಗ್ನೆನ್ಸಿ ಆದಮೇಲೆ ಪಾಪ ಆಯಿತು, ಪಾಪ ಆದಮೇಲೆ ಚಿಕ್ಕ ಮಕ್ಳನ್ನ ಕರ್ಕೊಂಡು ಎಲ್ಲಿಗೆ ಹೋಗ್ಬಾರ್ದು, ಅದು ಮಾಡಬಾರ್ದು, ಇದು ಮಾಡಬಾರ್ದು ಅಂತ ಅದು ಒಂದಿರುತ್ತಲ್ವ. ಹಾಗಾಗಿ ಎಲ್ಲಿಗೆ ಹೋಗ್ತಿದ್ದಿಲ್ಲ, ಎಲ್ಲಿಗೆ ಬರ್ತಿದ್ದಿಲ್ಲ, ಏನಿಲ್ಲ ಏನಿಲ್ಲ ಅಂದರೆ ಒಂದು ಟೂ ಇಯರ್ ಆಗೇ ಬಿಡ್ತು ಫ್ರೆಂಡ್ಸ್. ಅಸಲು ನಾನು ಎಲ್ಲಿಗೆ ಹೋಗಿಲ್ಲ, ಬಂದಿಲ್ಲ. ಅಂದರೆ ಈಗೀಗ ಹೋಗ್ತಿದ್ದೀನಿ. ಮೊದಲೆಲ್ಲ ಪ್ರೆಗ್ನೆನ್ಸಿ ಇತ್ತು, ಅವಾಗ ಹೋಗ್ಬಾರ್ದು, ಅವಾಗ ಅಪ್ಪ ಅಂತ ಎಲ್ಲಿ ಕಳಿಸ್ತಿದ್ದಿಲ್ಲ. ಒಂದು ಹೆಜ್ಜೆ ಬೇರೆ ಮನೆಗೂಟ ಹೋಗಕ್ಕೆ ಬರ್ತಿದ್ದಿಲ್ಲ, ಇಲ್ಲೇ ಇರಿ ಇಲ್ಲೇ ಇರಿ ಅಂತ ಪ್ರೆಗ್ನೆನ್ಸಿ ಟೈಮಲ್ಲಿ. ಆಮೇಲೆ ಪಾಪು ಆಯಿತು, ಇನ್ನು ಚಿಕ್ಕ ಮಗನ ಕಟ್ಕೊಂಡು ಎಲ್ಲಿ ಹೋಗ್ಬೇಕಾಗತ್ತೆ, ಅಲ್ಲಿಗೂ ಅವಾಗೂ ಹೋಗಿಲ್ಲ ನಾನು. ಹಾಗಾಗಿ ಇನ್ನು ಬರ್ತಡೇ ಮಾಡ್ಬೇಕಂತ ಇವ್ರು ಇರು ಇರು ಅಂದರು. ನನಗಿಷ್ಟ ಇದ್ದಿಲ್ಲ ಫ್ರೆಂಡ್ಸ್, ಯಾಕಂದರೆ ನನ್ಗೆ ನನಗೆ ಫ್ಯಾಮ್ಲಿ ಜೊತೆ ಇರಬೇಕು, ಅವ್ರ ಜೊತೆ ನಾನು ಸೆಲೆಬ್ರೇಟ್ ಮಾಡಬೇಕು, ಅದು ಇದು ಏನೇನೇ ಆಸೆ ಇಟ್ಕೊಂಡಿದ್ದೆ. ಅಂದರೆ ಇಲ್ಲಿದ್ದರೆ ಇಬ್ಬರೇ ಕೊಯ್ಬೇಕು. ಅಟ್ಲೀಸ್ಟ್ ನಾನು ಮಾ ಕೇಳಿದೆ ಅಮ್ಮವ್ರಿಗೆ, ಇಲ್ಲಿಗಾದರೂ ಬರ್ತೀರಾ, ನಾನು ಬರಲ್ಲ, ಇಲ್ಲ ಇದು ಮಾಡೋಣ ಅಂತಂದೇಳಿ. ಅವರೂ ಇಲ್ಲ ಕೊಪ್ಪಳ ತೇರಿಗೆ ಹೋಗ್ಬೇಕು ಹಂಗೆ ಅಂದಿದ್ರಲ್ವ, ಹಾಗಾಗಿ ನಾನೊಂದು ಬಲವಂತ ಮಾಡಲಿಲ್ಲ. ಇನ್ನು ತಮ್ಮಂಗೆ ಕೇಳಿದೆ ಬರ್ತೀಯಾ ಅಂತೇಳಿ. ಮತ್ತು ಅವನಿಗೆ ಕೇಳಿದ್ರು ಅವ್ನು ಇನ್ನೂ ಹೋಗಿ ಹದಿನೈದು ದಿವಸ ಆಗಿತ್ತು ತಮ್ಮಿ, ರಜೆ ಕೇಳಿದರೆ ಬೈತಾರೆ ಹಂಗೆ ಹಿಂಗೆ ಅಂದ. ಇನ್ನು ಅವನು ಬರಲ್ಲ ಅಂತ ಗೊತ್ತಾಯಿತು. ಇನ್ನು ನಮ್ಮ ತಂಗಿ ಮತ್ತು ಅವಳೇನು ಬರೋಕ್ಕೆ ರೆಡಿ ಇದ್ಲು, ಬಟ್ ಎಕ್ಸಾಮ್ ಇದ್ದಾವೆ ಇವತ್ತು, ಅವಳದು ಎಕ್ಸಾಮ್ ಇದೆ, ಹಾಗಾಗಿ ಎಕ್ಸಾಮ್ ಇದ್ದಾವೆ ಓದ್ಕೋಬೇಕು ಹಂಗಂತ ಹೇಳಿದ್ಲು. ಇನ್ನು ಹಸ್ಬೆಂಡು ನಾನಿಬ್ಬರೇ ಮಾಡಬೇಕು, ನನಗೆ ಅಂತ ಆ ಥರ ಅಂದರೆ ಇಷ್ಟ ಇಲ್ಲ ಫ್ರೆಂಡ್. ನನಗೆ ಗುಂಪಿನಾಗಿರಬೇಕು, ಒಂಥರ ಫ್ಯಾಮ್ಲಿ ಎಲ್ಲ ಇರಬೇಕು, ನನಗೆ ಆ ಥರನೇ ಇಷ್ಟ ನನಗೆ. ಈಗೆಲ್ಲ ಚಿಕ್ಕವಳಿದ್ದಾಗ ಕೂಡ ನಾನು ಎಲ್ಲ ಎಲ್ಲರ ಜೊತೆ ಬೆರ್ಕೊತಿದ್ದೆ, ಎಲ್ಲರ ಜೊತೆ ಇರ್ತಿದ್ದೆ, ಅದೇ ಬೇಕು ನನಗೆ. ನನಗೆ ಒಂಟಿ ಅಂದರೆ ಇಷ್ಟ ಇಲ್ಲ ಫ್ರೆಂಡ್ಸ್, ಯಾಕಂದರೆ ನಾಲ್ಕು ಮಂದಿ ಜೊತೆಗಿದ್ದು ಎಲ್ಲರ ಜೊತೆ ಇದ್ರೇ ಖುಷಿನೇ ಬೇರೆ, ಒಂಟಿತನ ಇದ್ರೇ ಖುಷಿನೇ, ಏನು ಖುಷಿನೇ ಇರಲ್ಲ ನನಗೆ. ಹಾಗಾಗಿ ಎಲ್ಲರಲ್ಲಿ ಕಲಿತಾರಲ್ವ ಜಾತ್ರೆಗೆ, ಅಲ್ಲಿ ನಾನು ಬರ್ತಡೇ ಮಾಡ್ಕೊಳೋಣ ಅಂಬೋದಿತ್ತು. ಬಟ್ ನನಗೇನು ಅನಿಸಿತ್ತು ಅಂದರೆ, ನಾನು ಊರಿಗೆ ಹೋದರೆ ನನ್ನ ಹಸ್ಬೆಂಡ್ ಬರ್ತಾರೆ, ಅಲ್ಲಿ ಬಂದು ಕೇಕ್ ತಗೊಂಬಂದು ಸೆಲೆಬ್ರೇಟ್ ಮಾಡ್ತಾರೆ ಅನ್ನೋ ರೇಂಜಿಗಿತ್ತು. ಬಟ್ ನಾನೇನು ಹೇಳಿದ್ದೆ ಅಂದರೆ, ಇವರಿಗೆ ನನ್ನ ಬರ್ತಡೇ ಇಷ್ಟ ಇಲ್ಲ ನನಗೆ, ಬೇಡ ನಾನು ಮಾಡ್ಕೊಳಲ್ಲ ಅಂತ ಹೇಳಿದ್ದೆ. ಬಟ್ ಇವ್ರು ಹಂಗೆ ಅಂದ್ರೇನು ಬರ್ತಾರೇನೋ ಅಂದ್ಕೊಂಡಿದ್ದೆ, ಇವರು ಬರಲಿಲ್ಲ ಫ್ರೆಂಡ್. ಅದೊಂದು ಸ್ವಲ್ಪ ಬೇಜಾರಾಯಿತು. ಅಂದರೆ ಈಕೆ ಇಷ್ಟ ಇಲ್ಲ ಅಂತ ಹೇಳಿದ್ರಲ್ಲ, ಅದ್ರಾಗ ಇವರು ಡ್ಯೂಟಿ ಮೇಲೆ ಮೇಲೆ ಆರಾಮಿಲ್ಲ ಅನ್ನೋಗೋಸ್ಕರ ಇದಕ್ಕೆ ರಜೆ ಮಾಡಿದರು. ಇವಾಗ ಡ್ಯೂಟಿಗೆ ಹೋಗೋರಿಗೆ ಅಂದರೆ ಗೊತ್ತಿರುತ್ತೆ, ಮೇಲೆ ಮೇಲೆ ರಜೆ ಮಾಡಿದರೆ ಮತ್ತೆ ರಜೆ ಕೊಡಲ್ಲ ಏನಿಲ್ಲ ಆಗ ಆಗಿತ್ತು. ಇನ್ನು ಬರ್ತಾರಂತ ನನಗೆ ಸ್ವಲ್ಪ ಇತ್ತು. ಇನ್ನು ನಮ್ಮ ತಮ್ಮನೂ ಸ್ವಲ್ಪ ಗೋಳಾಡ್ತಿದ್ದ, ಇನ್ನು ಅವನೂ ಬರ್ತಾನೆ ಅಂತ ನನಗೆ ಗೊತ್ತಿತ್ತು. ಯಾಕಂದರೆ ಎಲ್ಲರಲ್ಲಿ ಕಲ್ತೀವಲ್ವ, ಬೇರೆ ಯಾರಿಲ್ಲ, ಎಲ್ಲ ನಮ್ಮ ಫ್ಯಾಮ್ಲಿನೇ ಇತ್ತಲ್ವ, ಹಾಗಾಗಿ ಬರ್ತಾರೆ ಅನ್ನೋ ಒಂದು ಸಿಕ್ಸ್ ಸೆನ್ಸ್ ಇತ್ತು ಫ್ರೆಂಡ್ ನನಗೆ. ಅಲ್ಲಿ ಅಲ್ಲಿದ್ದರೆ ಎಲ್ಲರೂ ಇರ್ತಾರಲ್ವ, ಅಲ್ಲಿ ಮಾಡೋಣ ಈ ವರ್ಷ, ಮತ್ತೆ ಮುಂದಿನ ವರ್ಷ ಇಂದ ಇದೇ ಇದೆ ಇಲ್ಲೇ ಮನೆಯಲ್ಲೇ ಮಾಡೋದು, ಎಲ್ಲರೂ ಕಲ್ತಾಗ ಮಾಡೋಣ ಅಂಬೋದು ಆಸೆ ಇತ್ತು ಫ್ರೆಂಡ್ಸ್ ನನಗೆ. ಬಟ್ ಇವರು ಈಕೆ ಇಷ್ಟ ಇಲ್ಲ ಅಂದಳಲ್ಲ ಬಿಡು ಅಂತ ನಾನು ಹೆಂಗೆ ಹೇಳಿ ಫ್ರೆಂಡ್ಸ್, ಅಲ್ಲಿ ಬಂದು ನನಗೆ ಅಲ್ಲಿ ಮಾಡುವ ಅಂತೇಳಿ ಏನು ಈ ಜಾತ್ರೆಗೆ ಬರಂಗೆ ಬಂದು ಅಲ್ಲಿ ಮಾಡ್ತಾರೇನೋ ಅಂದ್ಕೊಂಡಿದ್ದೆ. ಅದ್ರಾಗ ನಮ್ಮ ಅಕ್ಕ ಮಾಮನ ಫೋನ್ ಮಾಡಿ ಬರ ಬಾಪ ಬಾಪ ಅಂತಲೂ ಕರೆದಿದ್ರು. ಒಂದೇನು ಬರ್ತಡೇನಾಯ್ತಲ್ಲ ಅಲ್ಲಿಗೂ ಮಾಡೋಣ ಅನ್ಕೊಂಡಾಳೆ ಅನ್ಕೊಂಡಿದ್ದೆ ಫ್ರೆಂಡ್. ಇವರು ಬರಲಿಲ್ಲ, ನಮ್ಮ ತಮ್ಮನೂ ಬರಲಿಲ್ಲ, ಒಂದು ಸ್ವಲ್ಪ ಬೇಜಾರಾಯಿತು. ಏನು ಮಾಡೋಕ್ಕಾಗಲ್ಲ. ಬಟ್ ನಾನೇ ಹೇಳಿದ್ನಲ್ವ ಇಷ್ಟ ಇಲ್ಲ, ನಾನು ಅಲ್ಲಿಗೆ ಹೋಗ್ತೀನಿ ಅಂತಂದೇಳಿ. ಇದೇ ಕಾರಣ ಫ್ರೆಂಡ್ ನನಗೆ ಒಂದು ಒಂದು ಒಬ್ಬಕ್ಕೆ ಇದ್ದು ಮಾಡ್ಕೊಳಕ್ಕೆ ನನಗೆ ಇಷ್ಟ ಇದ್ದಿಲ್ಲ. ಎಲ್ಲರ ಜೊತೆ ನಾ ಆದ್ರೂ ಖುಷಿ ಆಯಿತು, ಎಲ್ಲರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು ಖುಷಿಯಾಗಿದೆ. ಬಟ್ ಏನಂದರೆ ಕೇಕ್ ಕಟ್ ಮಾಡಿಲ್ಲ ಅನ್ನೋದೊಂದು ಸ್ವಲ್ಪ ಬೇಜಾರಿದೆ. ಇವಾಗ ನಾನಾಗಿ ಹೆಂಗೆ ಹೇಳಲಿ ಕೇಕ್ ಕಟ್ ಮಾಡಬೇಕು ಅನಿಸ್ತಿದೆ. ನಮ್ಮ ತಂಗಿಗೆ ಸ್ವಲ್ಪ ಹೇಳ್ದೆ, ನಮ್ಮ ತಮ್ಮಗೆ ಹೇಳಿದ್ದೆ ನೀವು ಬರ್ತೀರಾ ಅಂತ ಒಂದು ಇದರಲ್ಲಿ ಇತ್ತು ನನಗೆ ಅಂತ ಹೇಳಿ. ಆಮೇಲಿದ್ದು ಇಲ್ಲ ಮೀ ಪಕ್ಕ ಬರ್ತಿದ್ದೆ ನಾನು. ಪಾಪ ಅವನೇನೋ ಆರ್ಡ್ರ್ ಮಾಡಿದ್ನೇನೋ ಫ್ರೆಂಡ್ಸ್, ಅದನ್ನು ಬಂದು ರಿಟರ್ನ್ ಹೋಯಿತು ನಾನು ಇಲ್ದ ಕಾರಣಕ್ಕೆ. ಅದನ್ನು ಒಂಥರ ಏನೋ ಹೋಗ್ಲಿ ಬಿಡು ಅಂತ ಸುಮ್ಮನಾಯ್ತು. ಈ ವರ್ಷ ಏನು ಅಷ್ಟೇನು ಬೇಜಾರಾಗಿ ನಾನು ಬರ್ತಡೇನ ಆಗಿಲ್ಲ. ಒಟ್ಟು ಫ್ಯಾಮಿಲಿ ಜೊತೆ ಇದ್ನಲ್ವ, ಅದೊಂದು ಸ್ವಲ್ಪ ಖುಷಿ. ಅಂದರೆ ನನಗೆ ಒಂದು ಸ್ವಲ್ಪ ಮೆಮೊರೇಬಲ್ ಇತ್ತು. ಅಲ್ಲಿ ಊರಿಗೆ ಹೋಗಿದ್ದು ಕೂಡ ಒಂಥರ ಖುಷಿಯಾಗಿ ಇದ್ದೆ ನಾನು, ಒಂಥರ ಖುಷಿ ಇತ್ತು ಫ್ರೆಂಡ್ಸ್. ಅಷ್ಟೇನಿಲ್ಲ, ಕೇಕ್ ಕಟ್ ಮಾಡಿಲ್ಲ ಅನ್ನೋ ಅಷ್ಟೊಂದು ಬೇಜಾರೊಂದಿತ್ತು. ಬಟ್ ನಮ್ಮಪ್ಪ ಮಾತ್ರ ಒಂದು ವರ್ಷನ ಅವಾಗೆಲ್ಲ ನನ್ನ ಬರ್ತಡೇ ಚೆನ್ನಾಗಿ ಮಾಡ್ತಿದ್ರು. ಅಂದರೆ ಹೇಳಿದ್ನಲ್ವ, ಕೇಕ್ ಕಟ್ ಅಂತ ಏನಿಲ್ಲ, ಗುಡಿಗೆ ಹೋಗೋದು, ಹೊಸ ಡ್ರೆಸ್ ಕೊಡ್ಸೋದು, ಒಂಥರ ಹಬ್ಬ, ಮನೆಗೆ ಏನಾರು ಸ್ವೀಟ್ ಮಾಡೋದು ಅದೆಲ್ಲ ಇರ್ತಿತ್ತು. ಸ್ವಲ್ಪ ತಿಳಿದಂಗೆ ಆದಂಗೆಲ್ಲ ಏನು ಕೇಕ್ ಕಟ್ ಮಾಡ್ತಿದ್ರು. ಬಟ್ ಇದೇ ವರ್ಷ ಫ್ರೆಂಡ್ಸ್ ಕೇಕ್ ಕಟ್ ಮಾಡಲಿಲ್ಲ. ನನ್ನ ತಂಗಿ ಅಲ್ಲಿಗಾದ್ರೆ ಹೇಳಿದ್ಲು, ಆಕಿಗೆ ಇನ್ನು ಅಕ್ಕಿ ಕೈಯಲ್ಲಿ ದುಡ್ಡು ಅದೆಲ್ಲ ಇರಲ್ಲಲ್ವ, ನನ್ನ ಕೈಗೆ ಹಂಗೇನು ಇದ್ದಿದ್ರೆ ನಾನೇ ತರಿಸಿ ಇಲ್ಲೇ ಕಟ್ ಮಾಡಿಸ್ತಿದ್ನೆ ಅಂದ್ಲು. ನಮ್ಮ ತಮ್ಮ ಅಲ್ಲಿಗಾದ್ರೆ ಅಂದ, ನಾನು ಫೋನ್ಪೇ ಯಾರಿಗಾನ ಮಾಡಿ ನಮ್ಮ ಫ್ರೆಂಡ್ಸ್ ಎಲ್ಲ ಬರ್ತಾರಮ್ಮಿ, ನೀನು ರೆಡಿ ಆಗಿರು ಸ ನೈಟ್ ಅಂತಂದ. ಬಟ್ ನನಗೆ ಇಷ್ಟ ಇದ್ದಿಲ್ಲ ಫ್ರೆಂಡ್ಸ್, ಯಾಕಂದರೆ ನಮ್ಮ ಮನೇಲಿ ಅಂದರೆ ನಡೆಯುತ್ತೆ, ಬಟ್ ಅವು ಆತನ ಫ್ರೆಂಡ್ಸ್ ಬಂದು ಇಲ್ಲಿ ಬೇರೆಯವ್ರ ಮನ್ಯಾಗ ನನಗೆ ಇಷ್ಟ ಆಗಲಿಲ್ಲ, ಬೇಡ ಬಿಡು ಅಂತ ಅಂದೆ ನಾನು. ಇಷ್ಟೇ ಫ್ರೆಂಡ್ಸ್, ಇಷ್ಟಿತ್ತು ನನ್ಗೆ. ನನಗೆ ಮೇನ್ ಉದ್ದೇಶ ಇದ್ದಿದ್ದು ಎಲ್ಲರ ಜೊತೆ ಇರಬೇಕು, ಎಲ್ಲರ ಜೊತೆ ಬರ್ತಡೇನ ಒಂಥರ ಏನು ಮೆಮೊರೇಬಲ್ ಇರುತ್ತಂತ ಅದೊಂದು ಖುಷಿ ಇತ್ತು ಅಷ್ಟೇ. ಇರಲಿ ಬಿಡಿ, ಒಟ್ಟು ಖುಷಿಯಾಗಿ ಕ್ಷಣಗಳು ಮೂಮೆಂಟ್ ಇತ್ತಲ್ವ, ಅದು ಖುಷಿ ಆಯ್ತು ಅಷ್ಟೇ. ಇನ್ನು ಎಲ್ಲ ಜಾತ್ರೆ ಎಲ್ಲ ಆಯಿತು, ಇನ್ನು ಸ್ವಲ್ಪ ಹಂಗೆ ನೋಡ್ಕೊಂಬರೋಣ ಅಂತಂದೇಳಿ, ಅಂದರೆ ಊರಿಗೆ ಹೋಗೋ ಪ್ಲ್ಯಾನ್ ಇತ್ತು ನೆಕ್ಸ್ಟ್ ಡೇನೆ. ಇನ್ನು ಯಾಕಂದರೆ ಅವಳು ಎಕ್ಸಾಮ್ ಇತ್ತು, ಅಕ್ಕಿನ ಬರಲ್ಲ ಅಂದಿದ್ದಕ್ಕೆ ನಾನು ಕರ್ಕೊಂಬಂದಿದ್ದೆ ನಮ್ಮ ತಂಗಿಗೆ. ಹಾಗಾಗಿ ನೆಕ್ಸ್ಟ್ ಡೇನೆ ಊರಿಗೆ ಹೋಗೋದು ಪ್ಲ್ಯಾನ್ ಇತ್ತಲ್ವ, ಹಾಗೆ ಸುಮ್ಮನೆ ನೋಡ್ಕೊಂಬರೋಣ ಅಂತೇಳಿ ಜಾತ್ರೆ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಹನ್ನೊಂದು ಗಂಟೆಗೆ ಬಂದ್ವಿ ಫ್ರೆಂಡ್ಸ್. ಬಂದು ಇಲ್ಲಿ ಏನೇನು ಹಾಕಿದ್ರು ಫ್ರೆಂಡ್, ನಿಜವಲ್ಲ ನನಗೇನೋ ಸ್ವಲ್ಪ ರೆಡಿ ಆದರೆ ನನಗೆ ವೀಡಿಯೋ ಮಾಡೋ ಪೇಷನ್ಸ್ ಇದ್ದಿಲ್ಲ ಏನಿಲ್ಲ. ಪಾಪ ನಮ್ಮ ತಂಗಿ ಎಲ್ಲವೂ ನಮ್ಮ ಅಕ್ಕ ವೀಡಿಯೋ ಆಗ್ಬಿಡ್ತಾಳಲ್ಲ ಅಂತೇಳಿ ಪ್ರತಿಯೊಂದು ಎಲ್ಲ ಕ್ಯಾಪ್ಚರ್ ಮಾಡಿದ್ದಾಳೆ. ಹ್ಞೂ ಅವು ಏನು ನನಗೂ ನೋಡಿಲ್ಲ ಫ್ರೆಂಡ್, ನಾನು ಹೋಗಿ ಅವ್ರ ಜೊತೆ ಹೋಗೋಣ ಸುಮ್ಮನೆ ಹೋಗ್ತಿದ್ದೆ, ಹೋಗಿ ಒಂದು ತಟ್ಟಿ ಕುರ್ಚಿ ಕುಂತು ಬಿಡ್ತಿದ್ದೆ. ಅವರ ಕರೆದ್ರೆ ಏನೋ ಫೋಟೋ ತಗ್ಸ್ಕೊಂಬ ಅಂದ್ರೆ ಮೆಲ್ಲಗೆ ಬರ್ತಿದ್ದೆ. ಇಕ್ಕಿದಿಷ್ಟೇ ನೋವಮ್ಮ ಅಂತ ಬೈತಿದ್ರು, ರೆಡಿ ಆಗ್ಬಿಟ್ರೆ ಇಕ್ಕಿದಿಷ್ಟೇ ನೋಡು ಹಂಗೆ ಹಿಂಗೆ ಅಂತಿದ್ರು. ನಮ್ಮ ಮನೆಗೆ ಹೋಗಿ ಪಾಪ ಅವರು ತೆಗ್ದಾಕಿದ್ರು. ಇಲ್ಲೆಲ್ಲ ಇತ್ತು ಫ್ರೆಂಡ್ಸ್, ಏನೋ ಕಾಯಿನ್ಸ್ ನಾನೇ ವೀಡಿಯೋದಾಗೆ ನೋಡ್ತಿದ್ದೀನಿ ಕಾಯಿನ್ಸ್ ಅಂತ. ಇನ್ನೂ ಏನೇನೇ ಹಲ್ವಾರು ಇತ್ತು, ನೀವೇ ನೋಡ್ಕೊಂತ ಹೋಗಿ. ಚೆನ್ನಾಗಿತ್ತು ಫ್ರೆಂಡ್ಸ್ ಕೊಪ್ಪಳ ಜಾತ್ರೆದು ಅದೆಲ್ಲ. ಆ ಹಳೆ ಕಾಲದ್ವೆಲ್ಲ ಇಟ್ಟಿದ್ರು, ಸಣ್ಣ ವರ್ಷ ಚಂದ ಇದೆ ನೋಡಿ ಫ್ರೆಂಡ್ಸ್. ಅದು ಅಂತ ನಾನು ನೋಡಿದ್ದೆ, ಅಲ್ಲೇ ಅಲ್ಲೇ ಮುಂದೆ ಇದ್ದೆ. ನಾನು ಹೇಳ್ತಿದ್ದೆ ಕಾವ್ಯ ಅದು ವಸ್ತು ಮುಂದೆ ಐತೆ, ವಿಡಿಯೋ ಮಾಡ್ಕವೆ ವಿಡಿಯೋ ಮಾಡ್ಕವೆ ಅಂತಿದ್ದೆ. ಇನ್ನೇ ಮುಂದೆ ಬರ್ತೀವಿ ನೋಡಿ ಫ್ರೆಂಡ್ಸ್. ಹಾಗೆ.
ಓಕೆ ಫ್ರೆಂಡ್ಸ್, ಅದೆಲ್ಲ ಆಯಿತು. ಇನ್ನು ಜೋಕಾಲೆಲ್ಲ ಎಷ್ಟು ನಮೂನಿದ್ವು ಅಂದರೆ ಜೋಕಾಲಿ ಎಲ್ಲ ಓಡಾಡ್ತಾ ಇತ್ತು. ಅದ್ರಾಗ ಹೊಸ ಹೊಸವು ಯಾವ್ಯಾವ ಬಂದಿದ್ದು ಫ್ರೆಂಡ್ಸ್, ಚೆನ್ನಾಗಿತ್ತು. ಜ ಹಾಗೆ ಇನ್ನೂ ಒಂದದು ಉಲ್ಟಾ ಆಗುತ್ತೆ ಫ್ರೆಂಡ್ಸ್, ಹಿಂಗೆ ವಂಡರ್ಲಾ ಒಳಗಿರುತ್ತಲ್ವ ಆ ಥರ ಇರುತ್ತೆ ಅದು ಜೋಕಾಲಿ, ಹಿಂಗೆ ಉಲ್ಟಾ ಆಗುತ್ತೆ. ಎರಡಿದ್ವು. ಅದನ್ನು ಆಡೋಕೆ ಹೋಗೋಣ ಅಂತ ಪ್ಲ್ಯಾನ್ ಹಾಕ್ಕೊಳಕ್ ಕುಂತೀವಿ. ನಮ್ಮಮ್ಮ ನೋಡ್ಬೇಕು ಅದು ಉಲ್ಟಾ ಆಗುತ್ತೆ, ನೋಡಿಬಿಟ್ರಲ್ಲ ಅದು ಉಲ್ಟಾ ಆಗೋದೆಲ್ಲ ಅಂಥದ್ದೈತೆ. ಅದು ಹೆಂಗೆ ಆಡೋಕೆ ಹೋಗ್ತಿ, ಹೋಗ್ಬೇಡ ನೀನು, ಮೊದಲೇ ನಿನಗೆ ಆರಾಮಿಲ್ಲ, ಹಂಗೆ ಹಿಂಗೆ. ಯಪ್ಪ, ನಮ್ಮಮ್ಮ ಅಲ್ಲಿ ಆಡೋ ತನಕನೂ ಹೋಗ್ತಿಲ್ಲ ನನ್ನ ಬಿಟ್ಟು. ಈಕೆ ಎಲ್ಲಿದು ಆಡಿ ಬಿಡ್ತಾಳೆ, ಮತ್ತೆ ಈ ಒಂದು ಇಳಿದು ಇನ್ನೊಂದು ಎಲ್ಲಿ ಮಾಡ್ಕೊಂತಾಳೆ, ಹಂಗೆ ಇದು ಅಂತಂದೇಳಿ ಅಲ್ಲೇ ಇದ್ರು ಫ್ರೆಂಡ್ಸ್. ಆಮೇಲೆ ಇವ್ರು ಬೈತಾರೆ ಹೋಗ್ಲಿ ಬಿಡು ಅಂತಂದೇಳಿ ಬ್ರೇಕ್ ಡ್ಯಾನ್ಸ್ ಫ್ರೆಂಡ್ಸ್ ಇದೊಂದೇ ಆಡಿದ್ವಿ ನಮ್ಮ ತಂಗಿಯರು ನಾವು. ಆಮೇಲೆ ನಾನು ನಮ್ಮ ತಂಗಿ ಕುಂತಿದ್ವಿ. ಪಾಪ ಈ ಈ ಹುಡುಗಿ ಒಂದೇ ಕುಂತಿತ್ತು, ಅದು ಭಯ ಬರ್ತದೆ ಭಯ ಬರ್ತದೆ ಅಂತಂದೇಳಿ. ಆಮೇಲೆ ನಮ್ಮ ತಂಗಿ ನಾನೇ ಹೋಗಮ್ಮ ನೀನು ಹೋಗಿ, ನಾನು ಒಬ್ಬಾಕೆ ಬೇಕಾಗಿ ಕುಂದ್ಬಿಡ್ತೀನಿ ಅಂತಂದೇಳಿ ಕುಂತೆ ಫ್ರೆಂಡ್ಸ್. ಆದರೆ ಏನು ಮಜಾ ಇದ್ದಿಲ್ಲ ಫ್ರೆಂಡ್ಸ್. ಸಾಂಗ್ ಇದ್ದರೆ ಒಂದು ಸ್ವಲ್ಪ ಮಜಾ ಇರುತ್ತೆ ಈ ಬ್ರೇಕ್ ಬ್ರೇಕ್ ಡ್ಯಾನ್ಸಲ್ಲಿ. ಬಟ್ ಮಠದೊಳಗೆ ಆದೇಶ ಕೊಟ್ಟಿದ್ದಿಲ್ಲಂತೆ, ಯಾಕಂದರೆ ಅದು ಏನಾದರೂ ಅಲ್ಲಿ ಪೂಜೆ ನಡ್ತಿರ್ತಾವಲ್ವ, ಹಾಗಾಗಿ ತ್ರೀ ಡೇಸ್ ಆದೇಶ ಇಲ್ಲ, ಆಮೇಲೆ ಹಾಕ್ಬೋದು ಸಾಂಗ್ಸ್ ಅಂದ್ರಂತೆ. ಹ್ಞೂ ಹೋಗ್ಲಿ ಬಿಡಿ, ಪಾಪ ಅಲ್ಲಿ ಮಠ ಕೂಡ ಡಿಸ್ಟರ್ಬ್ ಆಗಬಾರ್ದಲ್ವ, ಹಾಗಾಗಿ. ಆದರೂ ಕೂಡ ಏನು ಜೋರು ತಿರುಗಿಸಿಲ್ಲ ಫ್ರೆಂಡ್ಸ್ ಜೋಕಾಲಿ, ನನಗೆ ಅನ್ಸಿದ ಮಟ್ಟಿಗೆ, ಬೇರೆಯವ್ರಿಗೆ ಗೊತ್ತಿಲ್ಲ. ಆಡಿ ಇದಿಷ್ಟೇ ಆಡಿ ಬಂದೀವಿ. ಇನ್ನು ಇದು ಅವಾಗಲೇ ಬಂದಿದ್ವಿ, ಪ್ರಿಯಾಂಶ್ ಮಲಗಿದಾನೆ ಅಂತಂದೇಳಿ ಬಂದಿದ್ದರೆ ಅವ್ನು ನೋಡಿದರೆ ಮಲಗೇ ಇದ್ದಿಲ್ಲ, ಸ್ವಲ್ಪ ಹೊತ್ತು ಮಲಗಿದಾನಂತೆ. ಆಮೇಲೆ ಅಳಾಕ್ ಕುಂತ್ಬಿಟ್ಟಾನ. ಆಮೇಲೆ ನಮ್ಮ ಮಾಮ ಬಂದು ಎಷ್ಟೊತ್ತು ಹೋಗಿರ ಬರ್ರಿ ಅಂತೇಳಿ ಆಮೇಲೆ ನಮ್ಮಮ್ಮ ನಮ್ಮ ಕಕ್ಕಿ ಹೋಗಿ ಇವ್ನು ಎತ್ಕೊಂಡು ಬಂದ. ಇವ್ನಿಗೆ ಆಡ್ಸೋಣ ಅಂದರೆ ಇವ್ನು ಇನ್ನೂ ಗೊತ್ತಾಗಲ್ಲ ಫ್ರೆಂಡ್ಸ್, ಇನ್ನೊಂದು ವರ್ಷ ಹೋಗ್ಬೇಕು ಇವ್ನಿಗೆ. ಇಲ್ಲ ಸುಮ್ಮನೆ ಕುಂತ್ರೆ ಸುಮ್ಮನೆ ಆಟ ಮಾಡೋಕೆ ಕುಂತ್ಬಿಡ್ತಾನೆ.
ಇವತ್ತು ಪ್ರಿಯ ದರ್ಶನ ಮಾಡಕ್ ಬಂದ ಪ್ರೀ ಪಾಪು ಬಂದು ಮೂರ್ ದಿವಸ ಬಂದಿಲ್ಲ. ಟಕ್ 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 ಅಂತತೆ.
ಪ್ರಿಯಾ.
ಓಕೆ ಫ್ರೆಂಡ್ಸ್, ನಾವು ಇನ್ನೇನು ಸಾಯಂಕಾಲ ಊರಿಗೆ ಹೋಗ್ಬೇಕಿತ್ತು. ಇನ್ನು ನಮ್ಮ ಅಕ್ಕ ಪಾಪ ಎಲ್ಲ ಅಡುಗೆ ಅವರೇ ಮಾಡ್ತಿದ್ರು. ನೀವು ಜಾತ್ರೆಗೆ ಹೋಗಿ ಬಳೆ ಗಿಡ ಹಾಕ್ಸ್ಕೊಂಡು ಬರ್ರಿ ಅಂತಂದೇಳಿ ನಾವು ಜಾತ್ರೆಗೆ ಬಂದಿದ್ವಿ. ಏನು ನಾವೇನು ಅಷ್ಟೇನು ತಗೊಂಡಿಲ್ಲ ಫ್ರೆಂಡ್ಸ್, ಯಾಕಂದರೆ ದೂರೆಲ್ಲ ನಡ್ಕೊಂತ ಅಲ್ಲ ನಡ್ಕೊಂತಲ್ಲ ಸಾರಿ ಫ್ರೆಂಡ್ಸ್, ಗಾಡಿ ಮೇಲೆ ಇದು ಬಸ್ಸಲ್ಲಿ ಯಾರು ಇಟ್ಕೊಂಡು ಹೋಗ್ತಾರೆ ವಜ್ಜನು ಅಂತಂದೇಳಿ ಬೇಕಾದ್ರೆ ಬೇಕಾದ್ರೆ ಅಷ್ಟೇ ತಗೊಂಡಿವಿ. ಹೇಳಿ ನನಗೆ ಅನ್ಸಿದ ಪ್ರಕಾರ ಸ್ವಲ್ಪ ಎಲ್ಲ ಕಮ್ಮಿ ಕಮ್ಮಿ ರೇಟ್ ಇದ್ದು ಅನ್ಕೊಂತೀನಿ ಫ್ರೆಂಡ್ಸ್. ಹೆಂಗಂದರೆ ನಮ್ಮಮ್ಮ ರೊಟ್ಟಿ ಮಾಡೋಕೆ ಕೊಣಗಿ ಅಲ್ಲಿ ನಮ್ಮೂರ ಜಾತ್ರೆ ಇತ್ತಲ್ಲ ಫ್ರೆಂಡ್ಸ್ ಕಂಪ್ಲೇಗೆ, ಅವಾಗ ಕೇಳಿದ್ರೆ ಎಂಟುನೂರು ರೂಪಾಯಿ ಅಂದಿದ್ರು. ಬಟ್ ಇಲ್ಲಿ ಕೇಳಿದ್ರೆ ಮುನ್ನೂರು ರೂಪಾಯಿ ಅಂದರು ಫ್ರೆಂಡ್ಸ್. ಇನ್ನೂರು ರೂಪಾಯಿ ಕೊಡ್ತಿದ್ರೇನೋ, ಬಟ್ ಹಿಡ್ಕೊಂಡು ಹೋಗಕ್ಕೆ ವಜ್ಜೆ ಆದದ್ದು ಸುಮ್ಮನೆ ಎದಕ್ಕೆ ಅಂತಂದೇಳಿ. ಅದ್ರಾಗ ನಮ್ಮ ಲಗೇಜ್ ಕೂಡ ಜಾಸ್ತಿ ಇದ್ದವು, ಚಿಕ್ಕ ಮಗು ಇದ್ರೆ ಲಗೇಜ್ ಜಾಸ್ತಿನೇ ಇರ್ತಾವಲ್ವ, ಹಾಗಾಗಿ ಲಗೇಜ್ ಇದ್ವು, ಹಾಗಾಗಿ ತಗೊಂಡ್ಲಿಲ್ಲ. ನಮ್ಗೆ ಏನೇನು ಬೇಕು ಬಳೆ ಅವೆಲ್ಲ ಅಷ್ಟೇ ತಗೊಂಡು ಮಾಡಿ. ಪ್ರಿಯಾಂಶಿನ ಬೂಟ್ ಎಷ್ಟು ಸಖತ್ತಿದ್ದು ತಗೊಳೋಣ ಅಂದ್ರೆ ನಮ್ಮ ತಂಗಿ ಇಲ್ಲೆಲ್ಲಿಂದ ಏನು ತಗೊಂಡೋಗ್ತೀವಿ ಬೇಡ ಬಾ, ಅವ್ನು ಬರ್ತಡೇ ಬೇಕಾದ್ರೆ ಅವಾಗ ತಗೊಳೋಣ ಅಂತಂದು ಹೇಳಿದ್ಲು. ಚೆನ್ನಾಗಿದ್ದು ಫ್ರೆಂಡ್, ನನಗೆ ಅಂತ ತುಂಬ ಇಷ್ಟ ಆಯಿತು. ಎಲ್ಲ ನೋಡಿದ್ವಿ, ನೋಡಿದ್ರೆ ತಗೋಬೇಕು ಅನ್ಸುತ್ತೆ, ಬಟ್ ಅಲ್ಲಲ್ಲಿಂದ ಯಾರು ತಗೊಂಡು ಬರ್ತಾರಂತಂದೇಳಿ ನಮ್ಗೆ ಏನೇನು ಬೇಕು ಅಷ್ಟೇ ಸ್ವಲ್ಪ ತಗೊಂಡಿದ್ವಿ ಅಷ್ಟೇ. ಇನ್ನು ಕೊಪ್ಪಳದ ಜಾತ್ರೆದು ಇಷ್ಟೇ ಫ್ರೆಂಡ್ ಲಾಗ್ ಆಗಿದ್ದು. ನಾ ಅಷ್ಟು ಜಾಸ್ತಿ ಏನು ಮಾಡೋಕೆ ಫಸ್ಟ್ ಆಫ್ ಆಲ್ ನಾನು ಮಾಡಿಲ್ಲ ಫ್ರೆಂಡ್ಸ್. ಎಲ್ಲ ವೀಡಿಯೋಸ್ ನಮ್ಮ ತಂಗಿನೇ ಮಾಡಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದು.
ವಿಡಿಯೋ ಬಗ್ಗೆ ಏನು ಅನಿಸುತ್ತೆ ಅಂತಂದೇಳಿ ನಿಮ್ಮ ಬಗ್ಗೆ ತಿಳಿಸಿ ಫ್ರೆಂಡ್ಸ್. ಹಾಗೆ thank you for watching, bye.